50ನೇ ಸುವರ್ಣ ಸಂಭ್ರಮದ ಅಂಗವಾಗಿ ಬೇಲೂರಿನ ಹೊಯ್ಸಳ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ ಶಾಸಕ ಎಚ್ಕೆ ಸುರೇಶ್ ದಂಪತಿಗಳನ್ನು ಅಭಿನಂದಿಸಲಾಯಿತು. ಈ ವೇಳೆ ಮಾತನಾಡಿದ ಬೇಲೂರು ಶಾಸಕ ಎಚ್ಕೆ ಸುರೇಶ್ ಅವರು, ಕನ್ನಡ ನಾಡು ನುಡಿ ಕಲೆ ಆಚಾರ ವಿಚಾರಗಳ ಸಂರಕ್ಷಿಸುವಲ್ಲಿ ಆಟೋ ಚಾಲಕರ ಕೊಡುಗೆ ಅಪಾರವಾಗಿದೆ. ಕನ್ನಡ ಭಾಷೆ ನಮ್ಮ ಮಾತೃಭಾಷೆಯಾಗಿದ್ದು ಅದು ನಶಿಸಿ ಹೋದರೆ ಒಂದು ಸಂಸ್ಕೃತಿ ನಶಿಸಿ ಹೋದಂತೆ. ಶತಮಾನಗಳಿಂದ ನಮ್ಮ ಮಾತೃಭಾಷೆಯನ್ನ ಸಂರಕ್ಷಿಸಿಕೊಂಡು ಬಂದಿರುವ ಕನ್ನಡ ಭಾಷೆಯನ್ನ ಶ್ರೀಮಂತಗೊಳಿಸುವ ಕೆಲಸವನ್ನ ಮಾಡ್ತಿರುವ ಆಟೋ ಚಾಲಕರು ತಮ್ಮ ವೃತ್ತಿಯೊಂದಿಗೆ ಸಾಮಾಜಿಕ ಸೇವೆಯತ್ತ ಕಾಲಿಟ್ಟಿರೋದು ನಿಜಕ್ಕೂ ಶ್ಲಾಘನೀಯ. ಕನ್ನಡ ನಾಡು ನುಡಿ ಆಚಾರ ವಿಚಾರಗಳನ್ನ ಸಂಘಟನಾತ್ಮಕವಾಗಿ ಧ್ವನಿ ಎತ್ತುವುದು ನಮ್ಮ ಚಾಲಕರು. ನನ್ನ ಬೆಳವಣಿಗೆಯಲ್ಲಿ ಆಟೋ ಚಾಲಕರ ಮತ್ತು ಮಾಲೀಕರ ಪಾತ್ರ ಬಹುದೊಡ್ಡದಾಗಿದೆ. ಅವರ ಜೊತೆ ಸದಾಕಾಲ ಸೇವೆ ಮಾಡಲು ಸಿದ್ಧ. ಅಲ್ಲದೆ ಮುಂದಿನ ದಿನಗಳಲ್ಲಿ ಆಟೋ ಚಾಲಕರ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಅವರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ನೀಡಲು ಬದ್ಧ ಎಂದರು. ಆಟೋ ಚಾಲಕರ ಸಂಘದ ಅಧ್ಯಕ್ಷ ದೀಪು ಮಾತನಾಡಿ, ಪ್ರತಿ ವರ್ಷವೂ ನಾವು ವಿಶೇಷವಾಗಿ ಅರ್ಥಪೂರ್ಣವಾಗಿ ರಾಜ್ಯೋತ್ಸವ ಆಚರಿಸಿಕೊಂಡು ಬರಲಾಗ್ತಿದ್ದು, ಶಾಸಕರ ಹಾಗೂ ದಾನಿಗಳ ಸಹಕಾರದಿಂದ ಈ ಬಾರಿ ಸಾಮಾಜಿಕ ಸೇವೆ ಮೂಲಕ ಅದ್ದೂರಿಯಾಗಿ ಆಚರಿಸಿಕೊಂಡು ಬರ್ತಿದ್ದೇವೆ. ಈ ಬಾರಿ ಆಟೋ ಚಾಲಕರ ವೃತ್ತಿ ಗಮನಿಸಿ ಪ್ರತಿ ವರ್ಷ ಆಟೋ ಚಾಲಕರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಲು ಕಾರಣಕರ್ತರಾದ ಮಾನ್ಯ ಶಾಸಕರಿಗೆ ಹಾಗೂ ತಾಲೂಕು ಆಡಳಿತ ಪರವಾಗಿ ಧನ್ಯವಾದ ತಿಳಿಸಿದರು.
ರಾಜ್ಯೋತ್ಸವದ ಅಂಗವಾಗಿ ಹೊಯ್ಸಳ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ ಒಂದು ಅದ್ಧೂರಿಯಾದಂತಹ ಕಾರ್ಯಕ್ರಮವನ್ನು ನಮ್ಮ ಸುರೇಶಣ್ಣವರಾದಂತಹ ಸುರೇಶಣ್ಣನವರ ನೇತೃತ್ವದಲ್ಲಿ ಆಯಿತು. ಅಂದರೆ ಅವತ್ತು ಕಾರಣಾಂತರದಿಂದ ಸಂಘದಲ್ಲಿ ಮೀಟಿಂಗ್ ಇದೆ, ನಾನು ಬರೋಕ್ಕಾಗಲ್ಲ ಅಂತೇಳಿ, ಆದರೂ ನಿಮ್ಮ ಕಾರ್ಯಕ್ರಮ ಬಂದೇ ಬರ್ತೀನಿ ಅಂತೇಳಿ ಅವತ್ತು ಆಶ್ವಾಸನೆ ಕೊಟ್ಟು ಸುಮಾರು 12:30ವರೆಗೂ ಕಾಯ್ದು, ಆದರೂ ಅಣ್ಣಂಗೆ ಬರೋಕ್ಕೆ ಆಗದೇ ಇರೋ ಕಾರಣ ಎಲ್ಲ ಇಡೀ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದಲ್ಲೆಲ್ಲರನ್ನೂ ಕ್ಷಮೆಯಾಚಿಸಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಬೇಲೂರಿಗೆ ಕಾಲಿಟ್ಟಂಥ ಸಂದರ್ಭದಲ್ಲಿ, ಮೊದಲನೇ ದಿನ ಬೇಲೂರಿಗೆ ಕಾಲಿಟ್ಟಂಥ ಸಂದರ್ಭದಲ್ಲಿ ನಾನು ಆಟೋ ಚಾಲಕರ ಸಂಘದ ಜೊತೆ ಇದ್ದೀನಿ, ನಿಮ್ಮ ಏನೇ ಕಷ್ಟ ಸುಖಗಳಿಗೆ ಒಂದಾಗಿರ್ತೀನಿ, ನಿಮ್ಮ ಮನೆ ಮಗನಾಗಿ, ನಿಮ್ಮ ಅಣ್ಣದಿರಾಗಿ, ನಿಮ್ಮ ತಂದೆ ಸಮಾನದಲ್ಲಿ ನಿಂತು ಅಂತೇಳಿ ಅವತ್ತೇನು ಮಾತು ಕೊಟ್ಟಿದ್ರು ಆ ಮಾತು ಇವತ್ತು ಸಹ ಆ ಕುಟುಂಬದಲ್ಲಿ ನಡ್ಕೊ ಬರ್ತಾರೆ. ಇವತ್ತು ಮನೆಯ ಒಂದು ಇಡೀ ಆಟೋ ಸಂಘದ ಒಂದು ಸಂಘಕ್ಕೆ ಒಂದು ತಾಯಿಯಾಗಿ ಮತ್ತು ತಂದೆಯಾಗಿ ನಿಂತ್ಕೊಂಡು ಅವರು ನಿಮ್ಮ ಸಹಕಾರ ನೀಡ್ತಾರೆ. ಇವತ್ತು ಏನು ಸುವರ್ಣ ಸಂಭ್ರಮದ ಅಂಗವಾಗಿ ಅವತ್ತು ಅಣ್ಣನಿಗೆ ಒಂದು ಗೌರವ ಸಮರ್ಪಣೆ ಮಾಡಬೇಕು ಅಂತ ಎಲ್ಲ ಆಟೋ ಸಂಘದವರು ಆಸೆ ಪಟ್ಟಿದ್ರು. ಅದರಂತೆ ಇವತ್ತು ಮಾಡ್ತಾರೆ. ದಯಮಾಡಿ ಇವತ್ತು ಆ ಸನ್ಮಾನನ ದಯಮಾಡಿ ಇಬ್ಬರು
ಹೋಗೋಣ. ಆ ಕಡೆ ಕಡೆ ಎರಡು ಕಡೆ.
ಅಣ್ಣ,
ಏ, ಈ ಕಡೆ ಬಾ, ಹಾಗೆ. ಅಡ್ಡಾಡ ಬರ್ಬಿಡಿ. ಹಾ, ಈಗ ಹಾಕಿ ನೀಟಾಗಿ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಸಶಂಖಚಕ್ರಂ ಸಕಿರೀಟಕುಂಡಲಂ ಸಪೀತವಸ್ತ್ರಂ ಸರಸೀರಲಕ್ಷಣಂ ಸಹಾರ ವಕ್ಷಸ್ಥಲ ಕೌಸ್ತುಭಂ ಶ್ರಿಯಂ.
ಸುವರ್ಣ ಮಹೋತ್ಸವ ಆಟೋ ಚಾಲಕರು ಏರ್ಪಡಿಸಿದಂಥ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಲಿಕ್ಕೆ ಆಗಿರಲಿಲ್ಲ.
ಸೌಂಡ್ ಮಾಡಿ, ಸೌಂಡ್ ಮಾಡಿ, ಸೌಂಡ್.
ಅವತ್ತು ಅನಿವಾರ್ಯ ಕಾರಣಗಳಿಂದ ಬೆಂಗಳೂರಿಂದ ಹೊರಟೆ. ಆದರೂ ಸಹ ಸಮಯ ಸಾಕಾಗ್ದಲೇ ಬರಲಿಕ್ಕೆ ತಡವಾಯಿತು. ಹಾಗಾಗಿ ನಮ್ಮ ಅಧ್ಯಕ್ಷರು ಮತ್ತೆಲ್ಲ ಪದಾಧಿಕಾರಿಗಳು ಸನ್ಮಾನವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಅವತ್ತಿನಿಂದ ಇದು ಹೇಳ್ತಾ ಇದ್ರು. ಇವತ್ತು ಬಹುಶಃ ಕೂಡ ಬಂದಿದೆ. ನಾನು ಏನು ಹಿಂದಿನಿಂದಲೂ ಸಹ ಅವರ ಪರವಾಗಿ ನಾನಿದ್ದೀನಿ. ಅದನ್ನು ಮುಂದುವರಿಸ್ಕೊಂಡು ಸದಾ ಅವರ ಸೇವೆಗೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾ, ವಿಶೇಷವಾಗಿ ಇವತ್ತು ನನ್ನ ಕುಟುಂಬವನ್ನು ಅಭಿನಂದಿಸೋದಕ್ಕೆ ನಾನು ಋಣಿಯಾಗಿ ಇರ್ತೀನಿ, ನಾನು ನಮ್ಮ ಕುಟುಂಬ ಎಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯವನ್ನು ಕೋರ್ತಾ, ಸುವರ್ಣ ಮಹೋತ್ಸವ ಇನ್ನೂ ಅತಿ ಹೆಚ್ಚಾಗಿ ಬೆಳೀಲಿ ಅಂತಕ್ಕಂಥದ್ದನ್ನು ಇವತ್ತೇನು ಈ ನಾಡಿಗೆ ಕೊಟ್ಟಂಥ ಡಾಕ್ಟರ್ ರಾಜ್ಕುಮಾರ್ ಶಂಕರ್ನಾಗ್ ಅವ್ರನ್ನ ಇವತ್ತೇನಾದರೂ ಸಹ ಕನ್ನಡ ನಾಡನ್ನು ಉಳಿಸ್ಲಿಕ್ಕೆ ಯಾರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದರೆ ಕಾರ್ಮಿಕರು, ಆಟೋ ಚಾಲಕರು, ಪ್ರಥಮವಾಗಿ ಆಟೋ ಚಾಲಕರು. ಅದು ಪ್ರಾರಂಭ ಆಗಿದ್ದು ಶಂಕರ್ನಾಗ್ ಆಟೋ ಚಾಲಕನಾಗಿ ಕನ್ನಡವನ್ನು ಇದು ಮಾಡಲಿಕ್ಕೆ ಇವತ್ತು ಪ್ರತಿ ದಿವಸ ಕನ್ನಡವನ್ನು ಆಚರಣೆ ಮಾಡಲಿಕ್ಕೆ ಯಾರು ಬದ್ಧರು ಅಂದರೆ ಅದು ಆಟೋ ಚಾಲಕರು ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳಬೇಕಾಗುತ್ತೆ. ಅವರಿಗೆ ಶುಭಾಶಯನ ಕೊಡ್ತೀನಿ. ಒಳ್ಳೆಯದು.